ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿ ರೂಪಾಯಿ 6,000 ರೂಪಾಯಿ ಬರುತ್ತೆ ಒಟ್ಟಿಗೆ ಅಂತ. ಸೊ ಹಾಗಾದ್ರೆ 6,000 ರೂಪಾಯಿ ಬರುತ್ತಾ? ನಿಜಕ್ಕೂ ಇವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾದ್ರೂ ಏನು? ಯಾಕೆ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ 3 ಕಂತುಗಳು? ಏನ್ ನಡೀತಾ ಇದೆ ಸರ್ಕಾರದಲ್ಲಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಹಾಗೆ ನಿಮ್ಗೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬಂದಿದ್ಯಾ ಬಂದಿಲ್ವಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಅಮೌಂಟ್ ದಲ್ಲಿ ದೊಡ್ಡ ಬದಲಾವಣೆ ಕೂಡ ಆಗಿದೆ. ಅದೇ ರೀತಿ ಈಗ BPL ration ಕಾರ್ಡ್ದಾರರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಇನ್ನೊಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಎರಡು ನ್ಯೂಸ್ ಇದೆ. ಸೊ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಲವಾರು ತೊಂದರೆಗಳು ಬಂತು. ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರು, ಅಥವಾ 1ರಿಂದ 2 3 ಕಂತುಗಳು ಹೋಲ್ಡ್ ಮಾಡಿದ್ರು, ಓಕೆನಾ? ಸೊ ಇದುವರೆಗೂ 3 ಕಂತುಗಳ ಅಮೌಂಟ್ ಅಂದ್ರೆ ಒಟ್ಟಿಗೆ 6,000 ರೂಪಾಯಿ ಜನರಿಗೆ ಇನ್ನೂ ಕೂಡ ತಲುಪಿಲ್ಲ. ಸೊ ಇದರಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರಬಹುದು, ಅಥವಾ CM Siddaramaiah ಅವರಾಗಿರಬಹುದು, ಅಥವಾ ಉಪಮುಖ್ಯಮಂತ್ರಿಯವರಾದಂತಹ DK Shivakumar ಅವರಾಗಿರಬಹುದು. ಸೊ ಎಲ್ಲರೂ ಕೂಡ ಹೇಳ್ತಾ ಇರೋದು ಒಂದೇ ಮಾತು. ಸೊ ಏನಪ್ಪಾ ಅಂದ್ರೆ ಇಷ್ಟು ದಿನ ಯಾಕೆ ಬಂದಿಲ್ಲ ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರಬಹುದು, ಒಂದು ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು. ಸೊ ಎಲ್ಲಾ ತೊಂದರೆಗಳು ಇತ್ತು. ಸೊ ಇದ್ರ ಮಧ್ಯೆ ಈಗ ಏನ್ ಹೇಳ್ತಿದ್ದಾರೆ ಅಂದ್ರೆ 3 ಜನರದ್ದು ಕೂಡ ಒಂದೇ ಸ್ಪಷ್ಟನೆ, ಒಂದೇ ಉತ್ತರ. ಏನಂದ್ರೆ ಒಟ್ಟಿಗೆ ನಾವು 6,000 ರೂಪಾಯಿಯನ್ನ ಜಮಾ ಮಾಡ್ತೀವಿ. ಅಂದ್ರೆ 1, 2, 3 ಒಟ್ಟಿಗೆ 3 ಕಂತುಗಳು, ಅಂದ್ರೆ 15, 16, 17 ಟೋಟಲ್ ಆಗಿ ನಿಮ್ಗೆ 3 ಕಂತುಗಳು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದರಲ್ಲಿ ಏನಪ್ಪಾ ಖುಷಿ ವಿಚಾರ ಅಂದ್ರೆ ಒಟ್ಟಿಗೆ ಜಮಾ ಮಾಡೋದ್ರಿಂದ ಜನರಿಗೆ ಅನುಕೂಲ ಆಗುತ್ತೆ. ಅಂದ್ರೆ 3 ತಿಂಗಳಿಂದ ಓಲ್ಡ್ ಇರೋದು ಒಟ್ಟಿಗೆ 6,000 ರೂಪಾಯಿ ಬಂದ್ರೆ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಅವರ ಅಭಿಪ್ರಾಯ ಆಗಿರುತ್ತೆ. ಸೊ ಅದೇ ರೀತಿ ಈಗ ಜನರ ಅಭಿಪ್ರಾಯ ಏನಪ್ಪಾ ಅಂದ್ರೆ ಹಲವಾರು ರೀತಿಯಾಗಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಇನ್ನೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ, ಸರ್ಕಾರ ನಿಲ್ಲಿಸ್ಬಿಡ್ತಾ ಇದ್ದ, ಯಾಕೆ ಇಷ್ಟು ದಿನ ಆದ್ರೂ ಅಮೌಂಟ್ ಇನ್ನೂ ಬಂದಿಲ್ಲ, ಇವ್ರೇನಾದ್ರೂ ಸುಳ್ಳು ಹೇಳ್ತಿದಾರಾ ಅಂತ ಎಲ್ರಿಗೂ ಕೂಡ ಅನಿಸ್ತಾ ಇದೆ. ಸೊ ಇದ್ರ ಮಧ್ಯೆ ಜನರು ಮಾತ್ರ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಯಾಕೆ ಇಷ್ಟು ದಿನ ಆದ್ರೂ ಕೊಡ್ತಾ ಇಲ್ಲ ನೀವು ಗೃಹಲಕ್ಷ್ಮಿ, ನೀವು ಹೇಳಿದ ಮಾತಿಗೆ ತಪ್ಪು ಬಿಟ್ರಾ ಅಂತ. ಸೊ ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಗೃಹಲಕ್ಷ್ಮಿ ನಿಲ್ಸಿಲ್ಲ, ನಿಲ್ಸೋದು ಇಲ್ಲ. ಸೊ ಸದ್ಯಕ್ಕೆ ಏನಾದ್ರೂ ಒಂದಿಷ್ಟು ಪ್ರಾಬ್ಲಮ್ ಇರೋದ್ರಿಂದ ಈ ರೀತಿ ಆಗಿದೆ, ಇನ್ ಮುಂದೆ ಈ ರೀತಿ ಆಗಲ್ಲ ಅಂತ ಹೇಳಿದಾರೆ, ಓಕೆನಾ? ಸೊ ಹಾಗಾಗಿ ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆ ಬರಲ್ಲ ಅಥವಾ ಬಂದ್ ಮಾಡಿದ್ರು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಸೊ ಇವು ಯಾವುದಕ್ಕೂ ನೀವು ಕಿವಿ ಕೊಡ್ಬೇಡಿ, ಓಕೆನಾ? ಸೊ ಇದಿಷ್ಟು ಗೃಹಲಕ್ಷ್ಮಿಯ 6,000 ರೂಪಾಯಿ ಬರುವಂತದ್ದು ಆಗಿರುತ್ತೆ, ಓಕೆ. ಸೊ ಇನ್ನ ಅಕ್ಕಿ ಹಣ ಆಗಿರ್ಬೋದು ಅಥವಾ ಇನ್ನೊಂದು ಯುವ ನಿಧಿ ಆಗಿರ್ಬೋದು, ಸೊ ಅದ್ರದ್ದು ಕೂಡ ಒಂದು ಅಪ್ಡೇಟ್ ಬಂದಿದೆ. ಸೊ ಇನ್ನ ಅನ್ನಭಾಗ್ಯ ಅಮೌಂಟ್ ಈಗಾಗಲೇ ಎಷ್ಟು ಕಂತುಗಳು, ಈಗ ಗೃಹಲಕ್ಷ್ಮಿ 3 ಆಯ್ತು, ಅನ್ನಭಾಗ್ಯ 4-5 ಕಂತುಗಳು ಕೂಡ ಬಂದಿಲ್ಲ. ಸೊ ಇದರಲ್ಲಿ ಎಷ್ಟೋ ಜನರು ಹೇಳ್ತಿದ್ದಾರೆ ಇನ್ನೂ ಕೂಡ ಬಂದಿಲ್ಲ ಬಂದಿಲ್ಲ ಅಂತ. ಆದ್ರೆ ಎಲ್ರಿಗೂ ಕೂಡ ಒಂದೇ ಪ್ರಶ್ನೆ, ಯಾಕೆ ಬರ್ತಾ ಇಲ್ಲ ಅನ್ನೋದು. ಸೊ ಯಾಕೆ ಬರ್ತಾ ಇಲ್ಲ ಅಂದ್ರೆ ಅದೇ ರೀತಿ ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಡಿಸ್ಕಷನ್ ಅನ್ನ ನಡೆಸ್ತಾ ಇದ್ದಾರೆ. ಏನಪ್ಪಾ ಡಿಸ್ಕಷನ್ ಅಂದ್ರೆ ಅನ್ನಭಾಗ್ಯ ಅಮೌಂಟ್ ಅಲ್ಲಿ ನಾವು ಇನ್ ಮುಂದೆ ಅಕ್ಕಿ ಕೊಟ್ಬಿಡೋಣ, ಯಾವುದೇ ಕಾರಣಕ್ಕೂ ದುಡ್ಡು ಬೇಡ. ಸೊ ಈಗಾಗಲೇ ಗೃಹಲಕ್ಷ್ಮಿ ಅಮೌಂಟ್ ಕೊಡ್ತಾ ಇದೀವಿ, ಸೊ ಅದ್ರ ಜೊತೆಗೂ ಈಗ ಮತ್ತೆ ಇದು ಅಕ್ಕಿ ಹಣನು ಕೊಟ್ರೆ ನಮ್ಗೆ ಹೊರೆ ಆಗುತ್ತೆ ಸರ್ಕಾರಕ್ಕೆ. ಸೊ ಅದರಿಂದ ಅವ್ರು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂದ್ರೆ ನಾವು ಅಂದ್ರೆ ಅಕ್ಕಿ ಬದಲು ಏನು ಹಣ ಕೊಡ್ತಾ ಇದ್ವಲ್ಲ, ಸೊ ಹಣವನ್ನ ಸ್ಟಾಪ್ ಮಾಡ್ಬಿಡೋಣ. ಸೊ ದುಡ್ಡು ಕೊಡೋದನ್ನ ಸ್ಟಾಪ್ ಮಾಡೋಣ, ಎಲ್ಲರಿಗೂ ಕೂಡ ಅಕ್ಕಿ ಅಂದ್ರೆ ಇನ್ನು 5 ಕೆಜಿ ಆಗಿರ್ಬೋದು, 10 ಕೆಜಿ ಆಗಿರ್ಬೋದು, ಸೊ ಏರಿಕೆ ಮಾಡಿ ನಾವು ಅಕ್ಕಿ ಅದ್ರ ಜೊತೆ ಬೇಳೆ ಈ ರೀತಿ ದವಸ ಧಾನ್ಯಗಳನ್ನ ಕೊಟ್ರೆ ಜನರಿಗೆ ಯೂಸ್ ಆಗುತ್ತೆ. ಸೊ ಬರೀ ದುಡ್ಡು ಕೊಡೋದ್ರಿಂದ ಪ್ರಯೋಜನ ಆಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರೀಗ ಯೋಚನೆಯನ್ನ ಮಾಡ್ತಾ ಇದ್ದಾರೆ, ಓಕೆನಾ. ಸೊ ಅದೇ ರೀತಿ ನಿಮ್ಗೆ ದುಡ್ಡೇ ಬೇಕಾ ಅಥವಾ ದವಸ ಧಾನ್ಯ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ರೇಷನ್ ಆಗಿರ್ಬೋದು, ಸೊ ಏನ್ ಬೇಕು ನಿಮಗೆ? ಜನಗಳ ಅಭಿಪ್ರಾಯ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನೀವು ಕಾಮೆಂಟ್ ಮಾಡಿದ್ರೆ ಅವ್ರಿಗೆ ತಲುಪಿದ್ರೆ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದು ಬೇಕು ಅಂತ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ. ಸೊ ಈಗ ಅಕ್ಕಿ ಹಣ ಆಯ್ತು, ಹಾಗೇನೆ ಗೃಹಲಕ್ಷ್ಮಿ ಆಯ್ತು, ಅಪ್ಡೇಟ್ ಆಯ್ತು. ಸೊ ಇನ್ನ ರೇಷನ್ ಕಾರ್ಡ್. ಸೊ ಈಗ ರೇಷನ್ ಕಾರ್ಡ್ ಅಲ್ಲಿ ನಮ್ಗೇನೋ ಅಕ್ಕಿ ಹಣ ಬೇಕು ಅಂದ್ರೆ ನಮ್ಗೆ ರೇಷನ್ ಕಾರ್ಡ್ ಬೇಕೇ ಬೇಕು, ಅದರ ಪ್ರೂಫ್ ಆಗಿ ಕೊಟ್ಟಿದ್ವಿ ಅಲ್ವಾ. ಸೊ ಅಂತವ್ರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಈಗ ಮತ್ತೆ ಅರ್ಜಿಯನ್ನ ಕರಿತಾ ಇದ್ದಾರೆ. ಸೊ ಏನ್ ಅರ್ಜಿ ಅಂದ್ರೆ ಎಲ್ಲರಿಗೂ ಕೂಡ ಒಂದು ಆಸೆ ಇತ್ತು, ನಾವು ಕೂಡ ಗೃಹಲಕ್ಷ್ಮಿಯನ್ನ ತಗೋಬೇಕು, ಅಮೌಂಟ್ ಬರ್ಬೇಕು ನಮಗೂ ಅಂತ ಎಲ್ಲರೂ ಕೂಡ ಆಸೆಯನ್ನ ಪಡ್ತಾ ಇದ್ರಲ್ವಾ. ಸೊ ಅಂತವ್ರಿಗಾಗಿ ಈಗ ಮತ್ತೆ ಹೊಸ ರೇಷನ್ ಕಾರ್ಡ್ ಅನ್ನ ಮಾಡ್ತಾ ಇದ್ದಾರೆ. ಸೊ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನಿಮ್ಮ ಹತ್ತಿರದ ಬೆಂಗಳೂರು 1, ಗ್ರಾಮ 1 ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು, ಕರ್ನಾಟಕ 1, ಸೊ ಎಲ್ಲೆಡೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ನೀವು ಏನಾದ್ರೂ ಅರ್ಜಿ ಬೇಡ ನಮ್ಗೆ ಹೊಸದಾಗಿ ಆಲ್ರೆಡಿ ರೇಷನ್ ಕಾರ್ಡ್ ಇದೆ, ಸೊ ಏನಾದ್ರೂ ಅದರಲ್ಲಿ ತಿದ್ದುಪಡಿ ಮಾಡಿಸ್ಬೇಕು ಅಂತ ಅನ್ನೋದಿದ್ರೆ ಸೊ ಅವರು ಕೂಡ ಮಾಡಿಸಬಹುದು. ಏನ್ ತಿದ್ದುಪಡಿ ಅಂತ ಅಂದ್ರೆ ನಿಮ್ಮ ನೇಮ್ ಆಗಿರಬಹುದು, ಅಥವಾ ನಿಮ್ಮ ಅಡ್ರೆಸ್ ಆಗಿರಬಹುದು, ಅಥವಾ ನಿಮ್ಮ ಒಂದು ಹೊಸದಾಗಿ ಮದುವೆ ಆಗಿರೋರಾಗಿರ್ಬೋದು, ಅಥವಾ ಡೆತ್ ಆಗಿರೋರಾಗಿರಬಹುದು. ಸೊ ಹೊಸದಾಗಿ ಮದುವೆ ಆಗಿರೋರ್ದು ಹೆಸರು ಸೇರ್ಪಡೆ ಆಗುತ್ತೆ, ಅಥವಾ ಡೆತ್ ಆಗಿರೋರ್ದು ಹೆಸರನ್ನ ಕಿತ್ತು ಹಾಕ್ತಾರೆ. ಸೊ ಎಲ್ಲವೂ ಕೂಡ ನಡೀತಾ ಇದೆ. ಸೊ ಎಲ್ಲಾ ತಿದ್ದುಪಡಿಗೂ ಕೂಡ ಅವಕಾಶ ಇದೆ. ಸೊ ಯಾರಿಗೆಲ್ಲ ತಿದ್ದುಪಡಿ ಮಾಡಿಸ್ಬೇಕು ಅಂತ ಇದೆ, ಸೊ ನೀವು ಹೋಗಿ ಖಂಡಿತವಾಗ್ಲೂ ಕೂಡ ನೀವು ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ಸೊ ಅದ್ರ ಜೊತೆಗೆ ಹೊಸ ರೇಷನ್ ಕಾರ್ಡ್ಗೂ ಕೂಡ ಅಪ್ಲೈ ಮಾಡಬಹುದು. ಸೊ ಎರಡೂ ಕೂಡ ಆಪ್ಷನ್ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ, ಸೊ ನಿಮ್ಗೆ ಯಾವ್ದು ಅವಶ್ಯಕತೆ ಇದೆ, ಸೊ ಅದನ್ನ ಮಾಡಿ. ಹಾಗೇನೆ ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಅಪ್ಲೈ ಮಾಡಬೇಕು ಅಂದ್ರೆ ರೇಷನ್ ಕಾರ್ಡ್ ಮುಖ್ಯವಾಗಿ ಬೇಕೇ ಬೇಕು. ಸೊ ಅಂತವರು ಕೂಡ ಏನ್ ಮಾಡಿ ಅಂದ್ರೆ ನಿಮ್ಗೆ ಅವಶ್ಯಕತೆ ಇದ್ರೆ ನಾವು ಗೃಹಲಕ್ಷ್ಮಿಗೂ ಹಾಕ್ತಿವಿ, ಬೇರೆ ಎಲ್ಲ ನಮ್ಗೆ ಯೋಜನೆಗಳು ಬೇಕು ಅನ್ನೋದಾದ್ರೆ ಬೇಗನೆ ಹೋಗಿ ಅಂದ್ರೆ ಅವರು ಏನು ಲಾಸ್ಟ್ ಡೇಟ್ ಯಾವಾಗ ಕೊಟ್ಟಿದ್ದಾರಪ್ಪ ಅಂದ್ರೆ ಏಪ್ರಿಲ್ 1 ಲಾಸ್ಟ್ ಡೇಟ್ ಅಂತ ಹೇಳ್ತಿದ್ದಾರೆ. ಸೊ ಇನ್ನು 10-15 ದಿನಗಳ ಕಾಲ ನೀವು ಅರ್ಜಿಯನ್ನ ಹಾಕ್ಬಹುದು. ಸೊ ಅಷ್ಟರಲ್ಲೇ ನೀವು ಎಲ್ಲಾ ರೇಷನ್ ಕಾರ್ಡ್ ಕೆಲಸ ಏನೇನಿದೆ, KYC ಆಗಿರಬಹುದು ಅಥವಾ ಅಪ್ಡೇಟ್ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಮುಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ಮತ್ತೆ ಸರ್ಕಾರದಲ್ಲಿ ಏನಾದ್ರೂ ಚೇಂಜಸ್ ಆಗ್ಬಿಟ್ರೆ, ಈಗ ಬಜೆಟ್ ಬರ್ತಾ ಇದೆ, ಸೊ ಅದ್ರಲ್ಲಿ ಏನಾದ್ರೂ ಚೇಂಜಸ್ ಆಗ್ಬಿಟ್ರೆ ಮತ್ತೆ ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ಅದರಿಂದ ಏನ್ ಮಾಡಿ ಅಂದ್ರೆ ದಯವಿಟ್ಟು ಬೇಗ ಹೋಗಿ ನೀವು ಹೊಸ ರೇಷನ್ ಕಾರ್ಡ್ ಆಗಿರ್ಲಿ ಅಥವಾ ತಿದ್ದುಪಡಿ ಆಗಿರ್ಲಿ, ಸೊ ಏನಿದೆ ಎಲ್ಲವೂ ಕೂಡ ಸರಿ ಮಾಡಿಸ್ಕೊಳ್ಳಿ, ಓಕೆನಾ? ಸೊ ಒಂದು ಕಡೆ ಗೃಹಲಕ್ಷ್ಮಿನೂ ಬರುತ್ತೆ, ಇನ್ನೊಂದು ಕಡೆ ನಿಮಗೆ ಅನ್ನಭಾಗ್ಯ ಅಮೌಂಟ್ ಬರುತ್ತೆ. ಸೊ ಎರಡೆರಡು ಅಮೌಂಟ್ ಬರುತ್ತೆ. ಹಾಗೆ ಪಿಂಚಣಿ ಪಡಿತಾ ಇದ್ರೆ ಸೊ ಪಿಂಚಣಿ ಕೂಡ ಬರುತ್ತೆ. ಸೊ ಇಷ್ಟೆಲ್ಲ ಸರ್ಕಾರದ ಯೋಜನೆಗಳು ಬರ್ತಾ ಇರ್ಬೇಕಾದ್ರೆ ಸೊ ಯಾರು ಕೂಡ ನೀವು ಟೈಮ್ ಅನ್ನ ವೇಸ್ಟ್ ಮಾಡಬೇಡಿ. ಸೊ ದಯವಿಟ್ಟು ಹೋಗಿ ಬೇಗನೆ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ಹಾಗೆ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳಿಕ್ಕೆ ಏನಪ್ಪಾ ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ ನಿಮ್ಮ ಇತ್ತೀಚಿನ ಅಪ್ಡೇಟ್ ಆಗಿರುವಂತ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಸೊ ಅದೇ ರೀತಿ ನಿಮ್ಮ ವಾಸಸ್ಥಳ ಬೇಕಾಗುತ್ತೆ. ಸೊ ಅದಾದ್ಮೇಲೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಓಕೆನಾ? ಸೊ ಇದಿಷ್ಟು ಇತ್ತು ಅಂದ್ರೆ ನಿಮ್ಗೆ ಒಂದೇ ದಿನದಲ್ಲಿ ಅಪ್ಲೈ ಮಾಡ್ಕೊಡ್ತಾರೆ. ಸೊ ಮೊದಲು ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡ್ಕೊಳ್ಳಿ. ಒಂದು ಇನ್ಕಮ್ ಅದು ಚಾಲ್ತಿಯಲ್ಲಿರ್ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಎರಡೂ ಕೂಡ ಚಾಲ್ತಿಯಲ್ಲಿರ್ಬೇಕು. ನಮ್ದು ಹಳೇದಿದೆ 5 ವರ್ಷದ್ದು 3 ವರ್ಷದ್ದು ಅಂದ್ರೆ ಸೊ ಆ ರೀತಿ ನಡೆಯಲ್ಲ. ಸೊ ಸ್ಟಾರ್ಟಿಂಗ್ ಇಂದ ಅಂದ್ರೆ ಈ ವರ್ಷದಿಂದ ಯಾರೆಲ್ಲ ನೀವು ಪಡಿಬೇಕಂತ ಇರ್ತೀರಲ್ವಾ, ಸೊ ಅಂತವ್ರು ಏನ್ ಮಾಡಿ ಅಂದ್ರೆ ಹೊಸದಾಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೊ ಜಸ್ಟ್ ಅವರು ನಿಮ್ಗೆ ಡೇಟ್ ಅನ್ನ ಚೇಂಜ್ ಮಾಡ್ಕೊಡ್ತಾರೆ, ಎಕ್ಸ್ಟೆಂಡ್ ಮಾಡ್ಕೊಡ್ತಾರೆ ವರ್ಷನ. ಸೊ ಅದೇ ತರ ಹೋಗಿ ನೀವು ಅಪ್ಲೈ ಮಾಡಿ, ಓಕೆನಾ? ಅದೆಲ್ಲ ಅಪ್ಡೇಟ್ ಮಾಡಿ ಡಾಕ್ಯುಮೆಂಟ್ಸ್ ಅನ್ನ ಸರಿ ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಅವಾಗ ಈಸಿಯಾಗಿ ಅಪ್ಲೈ ಮಾಡಬಹುದು. ಸೊ ಎಷ್ಟೋ ಜನರು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಲುವಾಗಿ ಓಡಾಡ್ತಿದ್ದೀರಾ. ಸೊ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ನೀವು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ 5 ವರ್ಷ ಅಂತ ಮೆನ್ಷನ್ ಮಾಡಿಬಿಟ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ 5 ವರ್ಷಗಳ ಕಾಲ ಯಾವುದೇ ತಾಪತ್ರೆ ಇರಲ್ಲ. ಸೊ ನೀವು ಯಾವುದೇ ಒಂದು ಯೋಜನೆಗೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಓಕೆನಾ? ಸೊ ಒಂದೊಂದು ವರ್ಷಕ್ಕೆ ನೀವು ಮಾಡಿಸ್ಕೊಳ್ತಾ ಕೂತ್ರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದರಿಂದ ಒಂದು ಸೀಲು ಒತ್ತುತ್ತಾರೆ. ಸೊ ಆ ಸೀಲಲ್ಲಿ ಏನಿರುತ್ತಪ್ಪ ಅಂದ್ರೆ 5 ವರ್ಷಗಳ ಕಾಲ ಅಂತ ಇರುತ್ತೆ. ಸೊ ಅದು ಡೇಟ್ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಹೋಗಿ ಅದನ್ನ ಮಾಡಿಸ್ಕೊಂಡ್ಬಿಡಿ, ನಿಮ್ಗೆ ಈಸಿ ಆಗುತ್ತೆ. 5 ವರ್ಷವರೆಗೂ ಯಾವುದೇ ತಾಪತ್ರೆ ಇರಲ್ಲ, ಓಕೆನಾ? ಸೊ ನಿಮ್ಗೆ ಇನ್ಕಮ್ ಕ್ಯಾಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಫಸ್ಟ್ ರೆಡಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಹೋಗಿ ಅಪ್ಲಿಕೇಶನ್ ಅನ್ನ ಹಾಕಿ ರೇಷನ್ ಕಾರ್ಡ್ ಅದು ಕೂಡ ಒಂದೆರಡು ತಿಂಗಳಲ್ಲೇ ಅಪ್ಲೈ ಅಂದ್ರೆ ಸ್ಯಾಂಕ್ಷನ್ ಮಾಡ್ತಾರೆ. ಅಪ್ಲೈ ಮಾಡಾದ್ಮೇಲೆ ಅದು ನಿಮ್ಮ ಪೋಸ್ಟ್ ಆಫೀಸ್ಗೆ ಬರುತ್ತೆ ರೇಷನ್ ಕಾರ್ಡ್, ಓಕೆನಾ? ಸೊ ಹಾಗೆ ರೇಷನ್ ಕಾರ್ಡ್ ಆಗಿರಬಹುದು, ಗೃಹಲಕ್ಷ್ಮಿ ಆಗಿರಬಹುದು, ಅನ್ನಭಾಗ್ಯ ಆಗಿರ್ಬೋದು. ಸೊ ಇದರಲ್ಲಿ ಯಾವ್ದಾದ್ರು ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅದು ಕೂಡ ವಿಡಿಯೋ ಮಾಡ್ತೀನಿ. ಸೊ ಈಗ ಇಷ್ಟೆಲ್ಲ ನೀವು ತಿಳ್ಕೊಂಡ್ರಿ, ಇಷ್ಟೆಲ್ಲ ತಿಳ್ಕೊಂಡು ಕೂಡ ನಮಗೆ ರೇಷನ್ ಕಾರ್ಡ್ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಗೊತ್ತಿರಲ್ಲ. ಸೊ ಅಂಥವ್ರು ಏನ್ ಮಾಡಿ, ನೀವು ಮೊಬೈಲಲ್ಲೂ ಕೂಡ ಅರ್ಜಿ ಸಲ್ಲಿಸಬಹುದು. ಬಟ್ ಇಲ್ಲಿ ಮೊಬೈಲಲ್ಲಿ BPL card ಬರಲ್ಲ, AAY ಅಂದ್ರೆ ಇದು ಏನದು ಬ್ಲೂ ಕಾರ್ಡ್ ಇರುತ್ತಲ್ವಾ, ಸೊ ಆ ಕಾರ್ಡ್ ಬರುತ್ತೆ. ಸೊ ಅದರಲ್ಲಿ ನಿಮ್ಗೆ ಅದು ಗೃಹಲಕ್ಷ್ಮಿಗೆ ಬರುತ್ತೆ, ಅನ್ನಭಾಗ್ಯಕ್ಕೂ ಬರುತ್ತೆ. ಬಟ್ ಅದ್ರಲ್ಲಿ ಏನಂದ್ರೆ ರೇಷನ್ ಕೊಡ್ತಾರೆ, ಆದ್ರೆ 15 ರೂಪಾಯಿಗೆ ಅಕ್ಕಿ ಕೊಡ್ತಾರೆ. ನಿಮ್ಗೆ ಯಾವ ರೀತಿ free ಕೊಡ್ತಾರಲ್ವಾ, ಸೊ ಅಲ್ಲಿ 15 ರೂಪಾಯಿಗೆ 1 ಕೆಜಿ ಅಕ್ಕಿಯನ್ನ ಕೊಡ್ತಾರೆ. ಸೊ ಅದರಿಂದ ಬ್ಲೂ ಕಾರ್ಡ್ ಏನಿರುತ್ತೆ, ಸೊ ಅದನ್ನ ನೀವು ತೆಗೆದುಕೊಂಡು ಹೋಗಿ ಫಸ್ಟ್ ಇದ್ರಲ್ಲಿ ಅರ್ಜಿ ಹಾಕಿ ಅದನ್ನ ತೆಗೆದುಕೊಂಡು ಹೋಗಿ ಆಹಾರ ಇಲಾಖೆಯಲ್ಲಿ ಕೊಟ್ರೆ ಅದನ್ನ BPL ಆಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಸೊ ಇಲ್ಲ ಬೇಡ ನಮ್ಗೆ ಅದೆಲ್ಲ ತಾಪತ್ರೆ ಮೊಬೈಲ್ ಅಲ್ಲಿ ಯಾಕೆ ಅಂತ ಅನ್ನೋದಾದ್ರೆ ಡೈರೆಕ್ಟ್ ಆಗಿ ಹೋಗಿ ಆನ್ಲೈನ್ ಸೆಂಟರ್ ಅಲ್ಲಿ BPL ಕಾರ್ಡ್ಗೆ ಅರ್ಜಿ ಹಾಕಿ, ಓಕೆನಾ. ಸೊ ಅಲ್ಲೂ ಕೂಡ ಈಗ ಆಲ್ರೆಡಿ ಎಲ್ಲ ಕಡೆ ಓಪನ್ ಆಗ್ತಾ ಇದೆ, ಯಾವುದೇ ಕಾರಣಕ್ಕೂ ಸರ್ವರ್ ಬಿಸಿ ಬರ್ತಾ ಇಲ್ಲ. ಅದಕ್ಕೆ ಟೈಮ್ ಅಂತ ಕೂಡ ಕೊಟ್ಟಿಲ್ಲ, ಓಕೆನಾ. 2 ಅವರ್ 3 ಅವರ್ ಈ ರೀತಿ ಯಾವುದೇ ಟೈಮಿಂಗ್ಸ್ ಕೊಟ್ಟಿಲ್ಲ. ಆರಾಮಾಗಿ ನೀವು ಕುತ್ಕೊಂಡು ಅಪ್ಲೈ ಮಾಡಿ ಬನ್ನಿ, ಓಕೆನಾ. ಸೊ ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇನ್ಫಾರ್ಮೇಶನ್ ಆಗಿತ್ತು, ಇನ್ಫಾರ್ಮೇಟಿವ್ ಆಗಿತ್ತು, ಹಾಗೇನೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಏನಾದರೂ ಗೃಹಲಕ್ಷ್ಮಿದಾಗಿರ್ಬೋದು, ಅನ್ನಭಾಗ್ಯದಾಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಯೋಜನೆ ಬಗ್ಗೆ ತಿಳ್ಕೋಬೇಕು ಅನ್ನೋದಾದರೆ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.